ನವರಾತ್ರಿ ಸಂಜೆಯಲಿ ನನ್ನೆದೆಯ ಹಾಡಿನಲಿ ಪ್ರಶ್ನೆಯೊಂದು ಮೂಡಿದು ನೋಡಮ್ಮ. ನವರಾತ್ರಿ ಸಂಜೆಯಲಿ ನಾನೆಡುವ ಮಾತಿನಲಿ ಉತ್ತರವು ಅಡಗಿಸುವುದು ಕೇಳಮ್ಮ. ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ, ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ, ರುಕ್ಮಿಣಿಗಾಗಿ ರುಕ್ಮಿಣಿಗಾಗಿ ಅವನ ಮಧುರ ಮುರಳಿಯು ಮಿಡಿವ ಸವಿಯ ನಲಿಯು ಅತಿ ಆಸೆಗಾಗಿ ಕುಲಸತಿಗಾಗಿ. ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ, ಇಬ್ಬರಿಗಾಗಿ ಎಂದು ಇಬ್ಬರಿಗಾಗಿ ಸೊಬಗಿ ಸತ್ಯಭಾವದೆ ರುಕ್ಮಿಣಿಯು ಇಬ್ಬರು ಒಬ್ಬೊಬ್ಬನಿಗಾಗಿಯೇ ಅವನೊಬ್ಬನಿಗಾಗಿಯೇ. ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ ರುಕ್ಮಿಣಿಗಾಗಿ ರುಕ್ಮಿಣಿಗಾಗಿ ತನ್ನ ಪೂಜೆಗೈದಿಹಳು ಗಿರಿಜೆ ತಪಸ್ಸಿನ ಮೆಚ್ಚಿದೆ. ಮನಸ್ಸು ತರಿದ ಹರನು ವರಸಿದೆ. ಪ್ರೀತಿಯಿಂದ ಬಂದ ಗಂಗೆ ಅದು ಮೆಚ್ಚಿದೆ. ತನ್ನ ಶಿರದ ಮೇಲೆ ಅವಳ ಹರನು ಇರಿಸಿದನು. ಒಂದೇ ಮಾಲೆ ಒಂದೇ ಮದುವೆ ಬಾಳಿಗೆ ಅದೇ ನೀತಿ. ಒಂದೇ ಮಾಲೆ ಒಂದೇ ಇಬ್ಬರಿಗಿರುವುದು ದೇವನ ನಿಜ ರೀತಿ. ಅದು ಅಂದಿನ ಕತೆಯಮ್ಮ, ಇದು ನಿತ್ಯದ ಕತೆಯಮ್ಮ. ಇದು ಬೊಂಬೆಯ ಮದುವೆಯಮ್ಮ, ಇದು ಸತ್ಯದ ಕತೆಯಮ್ಮ. ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ ಯಾಕಮ್ಮ ನಿಲ್ಲಿಸ್ಬಿಟ್ಟೆ? ಹಾಡು. ನೀಲ ಮೇಘ ಶಾಮ ನಿತ್ಯಾನಂದಧಾಮ ರುಕ್ಮಿಣಿಗಾಗಿ, ರುಕ್ಮಿಣಿಗಾಗಿ, ಮಾಲೆ ಹೂವನಲ್ಲೇ ಮುಡಿಗೆ ಇಟ್ಟು, ನಲ್ಲನೆಂದು ಅವಳ ಬಿಟ್ಟು, ನೋಡು ಬಾವೆ ಯಾರನು, ನಲ್ಲ ನೆಟ್ಟ ಪ್ರೀತಿ ಒಬ್ಬಳೆ, ಎರಡು ತೋಟದಿ ಎರಡು ಬಳ್ಳಿ ತಂದು, ಹೂವ ಎಲ್ಲಿ ಅವನದೇ. ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ. ಒಂದೇ ಒಡಲು ಎರಡು ಪ್ರಾಣ ಒಟ್ಟಿಗೆ ಇರಬಹುದೇ? ಒಂದೇ ಮುಖಕ್ಕೆ ಎರಡು ಕಣ್ಣು ಸೃಷ್ಟಿಯು ತಪ್ಪುವುದೇ? ಇದು ಏನಿದೆಯೋ, ಕಂಬನಿಗೆ ಕೊನೆಯಿದೆಯೋ? ಇದು ವಿಧಿಯ ಚೆಲ್ಲಾಟ, ಇದು ಬಾಳಿನ ಹೋರಾಟ. ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ ರುಕ್ಮಿಣಿಗಾಗಿ, ಈ ರುಕ್ಮಿಣಿಗಾಗಿ. ನೀಲ ಮೇಘ ಶ್ಯಾಮ ನಿತ್ಯಾನಂದಧಾಮ ರುಕ್ಮಿಣಿಗಾಗಿ, ಈ ರುಕ್ಮಿಣಿಗಾಗಿ. ಧನ್ಯವಾದಗಳು. ಈ ಸಾಂಗ್ ನನ್ನ ಧ್ವನಿಯಲ್ಲಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋ ಸಿಗ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay, bye friends, thank you.